ಸಂಡೂರು ಉಪನೋಂದಣಿ ಕಚೇರಿಯಲ್ಲಿ ದಾಖಲೆ ರಚನೆಗಾಗಿ ಅನಿಯಮಿತ ದರಗಳನ್ನು ವಿಧಿಸಲಾಗುತ್ತಿದೆ ಎಂಬ ಆರೋಪಗಳು ತೀವ್ರ ಸ್ವರೂಪ ಪಡೆದಿವೆ. ಸ್ಥಳೀಯ ರೈತರು ಹಾಗೂ ಆಸ್ತಿ ಖರೀದಿದಾರರು ಈ ಕಚೇರಿಯ ಸೇವೆಗಳನ್ನು ಅವಲಂಬಿಸಬೇಕಾದ್ದರಿಂದ ಈ ದರಗಳು ಅವರ ಮೇಲೆ ಆರ್ಥಿಕ ಒತ್ತಡ ತರಲು ಕಾರಣವಾಗಿವೆ. ಕೆಎಸ್ಎಲ್ ಸ್ವಾಮಿ ಎಂಬುವವರು ಇತ್ತೀಚೆಗೆ ತಮ್ಮ ದಾಖಲೆಗಳನ್ನು ನೋಂದಾಯಿಸಲು ಕಚೇರಿಗೆ ಅರ್ಜಿ ಸಲ್ಲಿಸಿದ್ದರು. ದಸ್ತಾವೇಜು ಬರಹಗಾರರಾದ ರವೀಂದ್ರನಾಥ್ ಹೆಚ್ ಅವರಿಂದ ಪ್ರತಿ ಪತ್ರಿಕೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಶುಲ್ಕ ಕೇಳಲಾಗಿದೆ ಎಂಬ ಮಾಹಿತಿ ತಿಳಿದು ರೈತರು ಹಾಗೂ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದರು. ತಾರನಗರ ಗ್ರಾಮದ ಎಂ ಶಿವಮೂರ್ತಿ ಎಂಬುವವರು ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಬಳ್ಳಾರಿ ಜಿಲ್ಲಾ ನೋಂದಣಿ ಅಧಿಕಾರಿಗಳಿಗೆ ದೂರು ಸಲ್ಲಿಸಿದ್ದಾರೆ. ಈ ದೂರುದಾರರು ರವೀಂದ್ರನಾಥ್ ಎಚ್ ಅವರ ಲೈಸೆನ್ಸ್ ನಂಬರ್ ಒನ್ ಬಾರ್ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನ್ನು ರದ್ದುಪಡಿಸುವಂತೆ ದಿನಾಂಕ ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮನವಿ ಮಾಡಿಕೊಂಡಿದ್ದಾರೆ. ಜಿಲ್ಲಾ ನೋಂದಣಿ ಅಧಿಕಾರಿಗಳು ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ದಸ್ತಾವೇಜು ಬರಹಗಾರರಿಗೆ ನೋಟಿಸ್ ಜಾರಿ ಮಾಡಿದ್ದು ಒಂದು ವಾರದೊಳಗೆ ಸ್ಪಷ್ಟನೆ ನೀಡುವಂತೆ ಸೂಚಿಸಿದ್ದರು. ಆದರೆ ಐದು ತಿಂಗಳು ಕಳೆದರೂ ಈ ಬಗ್ಗೆ ಯಾವುದೇ ಸ್ಪಷ್ಟನೆ ನೀಡದೆ ಅಧಿಕಾರಿಗಳು ಮೌನ ವಹಿಸಿರುವುದು ಸಾರ್ವಜನಿಕರಲ್ಲಿ ಗಂಭೀರ ಅನುಮಾನ ಹುಟ್ಟಿಸಿದೆ. ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಾಯಂಕಾಲ ಸಂಡೂರು ಉಪನೋಂದಣಿ ಕಚೇರಿಯಲ್ಲಿ ಗಲಾಟೆ ನಡೆದಿದೆ. ಈ ಗಲಾಟೆ ಬಗ್ಗೆ ತನಿಖೆ ನಡೆಸಿದಾಗ ದಳಾಳಿ ಮತ್ತು ಅಧಿಕ ಶುಲ್ಕ ವಿಧಿಸುವ ಬಗ್ಗೆ ಸುಳಿವು ಲಭಿಸಿತು. ದಸ್ತಾವೇಜು ಬರಹಗಾರ ರವೀಂದ್ರನಾಥ್ ಈ ಪ್ರಕರಣವನ್ನ ಸ್ಥಳೀಯ ಮಟ್ಟದಲ್ಲಿ ಕೂತು ಬಗೆಹರಿಸಿಕೊಳ್ಳುತ್ತೇವೆ ಎಂದು ಹೇಳಿದ್ದಾರೆ. ಅಧಿಕಾರಿಗಳು ಹಾಗೂ ಸಂಬಂಧಪಟ್ಟ ದಸ್ತಾವೇಜು ಬರಹಗಾರನ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳದಿರುವುದು ರೈತರು ಹಾಗೂ ಸಾರ್ವಜನಿಕರಲ್ಲಿ ದ್ರೋಹದ ಭಾವನೆ ಮೂಡಿಸಿದೆ. ಈ ಪ್ರಕರಣದ ನ್ಯಾಯತೆಯ ಬಗ್ಗೆ ಪ್ರಶ್ನೆ ಎದ್ದಿರುವ ಈ ಸಂದರ್ಭದಲ್ಲಿ ಸ್ಥಳೀಯರು ದೋಷಿಗಳನ್ನ ಶೀಘ್ರ ಕ್ರಮಕ್ಕೆ ಒಳಪಡಿಸಬೇಕೆಂದು ಒತ್ತಾಯಿಸಿದ್ದಾರೆ.
ಇವರೇ ರವಿಕುಮಾರ್ ಸರ್.
ನೋಡ್ಲಾ ಸರ್?
ಈ ಇಲ್ಲಿ ಕುಂದ್ರಾಗ ಯಾರನ್ನ ತಾಲೂಕು ಆಫೀಸ್ ಕಡೆಯಿಂದ, ನಿಮ್ಮ ನೋಂದಣಿ ಅಧಿಕಾರಿ ಕಡೆಯಿಂದ ಪರ್ಮಿಷನ್ ಕೊಟ್ಟಿದ್ರಾ ಇಲ್ಲಿ ಕುಂತು ಪತ್ರ ಮಾಡೋಕ್ಕೆ?
ನಮಸ್ಕಾರ. ಪರ್ಮಿಷನ್ ಏನು ಕೊಟ್ಟಿಲ್ಲ ಸರ್, ಸುಮ್ಮನೆ ನನಗೆ ಏನು ಓರಲಾಗ ಅಷ್ಟೇ ಮಾಡ್ಬೇಕು, ಸೈನ್ ಮಾಡ್ಸಕ್ಕೆ ಹಿಡ್ಕೊಂಡು ಉಟ್ಕೊಂಡಿವಿ ಅಷ್ಟೇ.
ಹಾಂ ಹಾಂ ಈಗ ತಮ್ಮ ಬಗ್ಗೆ ಒಂದು ಆರೋಪ ಬಂದಿದೆಯಲ್ಲ, ಒಂದು ನೋ ಲೆಟ್ರ್ ಬಂದಿದೆ, ನೋಟಿಸ್ ಬಂದಿದೆ.
ಅದೊಂದು ಸೆಕೆಂಡ್ ಸರ್, if don't mind ಜನರಿಂದ.
ಹಾಂ, ಉಪ ನೋಂದಣಿ ಕಚೇರಿ.